ಯುಗಾದಿ ಹಬ್ಬಕ್ಕೆ Vaishnavi ಗೌಡ ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಕೂಡ ಸಿಗ್ತಿದೆ. ಅದುವೇ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರಂತೆ Vaishnavi ಗೌಡ ಅವರು. ಈ ವಿಚಾರ ಈಗ ಸದ್ಯಕ್ಕೆ ತಿಳಿದು ಬಂದಿದ್ದು, ಅತಿ ಶೀಘ್ರದಲ್ಲಿ ಸಿನಿಮಾ ಅಪ್ಡೇಟ್ ಅನ್ನು ಕೂಡ ಕೊಡಲಿದ್ದಾರೆ. ಜೊತೆಗೆ ಕೆಲವೊಂದಿಷ್ಟು ಜಾಹೀರಾತುಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಸೀತಾರಾಮದಲ್ಲಿ ಕಂಪ್ಲೀಟ್ ಆಗಿ ಒಂದು ಸೀತಾ ಪಾತ್ರವನ್ನ ಆಳವಾಗಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಕಥೆಯು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಸಾಗುತ್ತಿದೆ. ಇವಾಗ ಒಂದು ಇಂಟ್ರೆಸ್ಟಿಂಗ್ ಘಟ್ಟ ತಲುಪಿದೆ. ಪ್ರತಿದಿನದ ಎಪಿಸೋಡ್ ಅನ್ನ ಜನರು ವೀಕ್ಷಣೆ ಮಾಡ್ತಾರಲ್ಲ, ತುಂಬಾನೇ ಇಂಟ್ರೆಸ್ಟಿಂಗ್ ಇಂದ ನೋಡ್ತಾ ಇದ್ದಾರೆ. ಸಂಜೆ ಆಯ್ತು, ರಾತ್ರಿ ಆಯ್ತು ಅಂದ್ರೆ ಸಾಕು, ಸೀತಾರಾಮ ನೋಡಕ್ಕೆ ಕುಳಿತು ಬಿಡ್ತಾರೆ. ಮತ್ತೆ ಕೆಲವೊಂದಿಷ್ಟು ಜನರಿಗೆ ರಾತ್ರಿ ನೋಡಕ್ಕಾಗಲ್ಲ, ಹಾಗಾಗಿ ಮರುದಿನ ಮತ್ತೆ ರೀ ಟೆಲಿಕಾಸ್ಟ್ ಆಗುತ್ತಲ್ಲ, ಸೊ ಆ ಒಂದು ಟೈಮ್ ನೋಡ್ತಾರೆ ಅಥವಾ ಮೊಬೈಲ್ ಅಲ್ಲೂ ಸಹ ನೋಡ್ತಾರೆ. Vaishnavi ಅವರನ್ನ ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ ಕಂಪ್ಲೀಟ್ ಟೀಮ್ ನ ಅಂತಾನೆ ಹೇಳ್ಬೋದು. ಇದರಲ್ಲಿ ಪುಟ್ಟ ಹುಡುಗಿಯ ಒಂದು ಪಾತ್ರ ಇದೆಯಲ್ಲ, ಅದು ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಎಲ್ರೂ ಕೂಡ ಸಿಹಿ ಪಾತ್ರವನ್ನ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ನೇಪಾಳದ ಹುಡುಗಿ ಎಷ್ಟು ಚೆನ್ನಾಗಿ ನಟನೆ ಮಾಡ್ತಾರೆ ಅಂದ್ರೆ ಧಾರಾವಾಹಿ ನೋಡಿದವರಿಗೆ ಗೊತ್ತಿರುತ್ತೆ. ಈಗ Vaishnavi ಅವರು ಸಿನಿಮಾ ವಿಚಾರ ಮತ್ತೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊತಾ ಇದ್ದಾರೆ. ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ಬೋದು. ಯುಗಾದಿ ಹಬ್ಬಕ್ಕೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅನ್ನ Vaishnavi ಅವರು ನೀಡಲಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಅಂತಾನೆ ಹೇಳ್ಬೋದು ಈ ಒಂದು ನಡಿ. ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು.